ಸ್ನೇಹಿತರಿಗೆ ಸ್ವಾಗತವನ್ನು ಬಯಸ್ತಾ ಈ ದಿನ ಸೇರಿರುವಂಥ ವಿಚಾರ ಏನಂದರೆ, ಇದ್ದೀವಿ ಪೂರ್ತಿ ಎಲ್ಲರೂ ಕೂಡ ನಮ್ಮ ಆಸ್ತಿಯನ್ನು ಮೂರು ವರ್ಷಕ್ಕೊಂದ್ಸತಿ ಘೋಷಣೆ ಮಾಡ್ಕೊಬೇಕು.
ಸರ್, ನಿಮ್ಮ ಕಡೆಯವ್ರವರು ಮಾತಾಡಿ ಮಾತಾಡಿ.
ಯಾಕಂದರೆ ತಾವುಗಳು ನೋಡ್ತಾ ಇದ್ದೀರಿ, ಸಂಘಟನೆಗಳಂತೇಳಿ ಕಟ್ಕೊಂಡು ಇವತ್ತು ಇಲ್ಲಿಗಲ್ ಆಕ್ಟಿವಿಟೀಸು ಜಾಸ್ತಿ ಆಗಿದೆ. ಅಂದರೆ ಸಮಾಜ ಸೇವೆ ಅಂತ ನಾವು ಮಾಡೋಕ್ಕೆ ಬಂದು ನಾವು ಸಮಾಜ ಘಾತಕರಾಗ್ತಾ ಇದೀವಿ ಒಂದು ಕಡೆ. ಆ ಒಂದು ಉದ್ದೇಶದಿಂದ ನಮ್ಮ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣ ಏನಿದೆ, ಮೂರು ವರ್ಷಕ್ಕೊಂದು ಒಂದು ಸಾರಿ ನಮ್ಮ ಆಸ್ತಿಯನ್ನು ಘೋಷಣೆನೂ ಮಾಡ್ಕೊಬೇಕು. ಮೂರು ವರ್ಷಕ್ಕೊಂದ್ಸತಿ ತಾಲೂಕು, ಜಿಲ್ಲಾ, ರಾಜ್ಯ ಪದಾಧಿಕಾರಿಗಳು ಸಂಪೂರ್ಣವಾಗಿ ಪುನರಚನೆ ಆಗ್ತಾ ಇರ್ತದೆ. ಈಗಾಗಲೇ ನಾವು ಮೂರು ವರ್ಷಕ್ಕೊಂದ್ಸತಿ ರಾಜ್ಯ ರಾಜ್ಯಾಧ್ಯಕ್ಷರು ಕೂಡ ಬದಲಾವಣೆ ಮಾಡ್ತಾನೆ ಇದ್ದೀವಿ. ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಆಗಿ ಒಬ್ಬರನ್ನೇ ಕಂಟಿನ್ಯೂ ಮಾಡಲ್ಲ ನಾವು. ಹಾಗಾಗಿ ಇವತ್ತು ಜಿಲ್ಲಾ ಪುನರಚನೆ ಚಿಕ್ಕಬಳ್ಳಾಪುರದ್ದು ಆರು ತಾಲೂಕುಗಳ ತಾಲೂಕು ಪದಾಧಿಕಾರಿಗಳನ್ನು ಪುನರಚನೆ ಮಾಡಬೇಕು ಅಂತೇಳಿ ಈಗಾಗಲೇ ರಾಜ್ಯ ಪದಾಧಿಕಾರಿಗಳು ನಮಗೆ ಮಾಹಿತಿ ಕೊಟ್ಟಿರೋದ್ರಿಂದ ಇವತ್ತು ನಾವು ಏನು ಒಂದು ಸಭೆ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ಪ್ರಚಾರ ಆಗಿ ಜನ ಹೆಚ್ಚು ಸೇರಿ, ಅಂದರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಸಮಸ್ಯೆಗಳು ಕೂಡ ನಾವು ನಾಳೆ ಅಂಬೇಡ್ಕರ್ ಭವನ ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಸಮಸ್ಯೆಗಳನ್ನು ಮಂಡಿಸ್ತಾ ಇದ್ದೀವಿ.
ಕೊನೆಯ ಕ್ಷಣದಲ್ಲಿ ಕೋಟಿಗಳು ಖರ್ಚು ಮಾಡಿ ಇಲ್ಲೆಲ್ಲ ರೆಡಿ ಮಾಡಿ ನಾಳೆ ಬೆಳಗ್ಗೆ ನಡಿಬೇಕಂದ್ರೆ ಸಾಯಂಕಾಲ ರದ್ದಾಯಿತು ಅಂದರೆ ಇದರ ಅರ್ಥ ಸರ್ಕಾರ ನಾಚಿಕೆ ಆಗಬೇಕು. ಸರ್ಕಾರಕ್ಕೆ ಸವಾಲಾಗ್ತೀವಿ ರೈತ ಸಂಘಟನೆಗಳು. ಈ ಭಾಗದಲ್ಲಿ ಏನಿದೆ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಸುಮಾರು ಎರಡು ಸಾವಿರದ ಏಳರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಘೋಷಣೆ ಆಯಿತು ಕುಮಾರಸ್ವಾಮಿ ಇದ್ದಾಗ. ಆವತ್ತಿಂದ ಒಂದು ವಿಶೇಷ ಪ್ಯಾಕೇಜ್ ಬಂದಿಲ್ಲ. ಒಂದು ವಿಶೇಷ ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ಹೊಸದಾಗಿ ಅದಕ್ಕೆ ವಿಶೇಷವಾದಂಥ ಪ್ಯಾಕೇಜನ್ನು ಕೊಡಬೇಕು. ಇದುವರೆಗೂ ಯಾವುದೇ ಒಂದು ಪ್ಯಾಕೇಜ್ ನೀಡಿಲ್ಲ. ನಮ್ಮ ದುರಂತ ಇದು. ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಎಲ್ಲ ಒಂದು ಅವರಲ್ಲಿ ಸಿಟಿಗೆ ಸೇರ್ಕೊಳ್ತಕ್ಕಂಥ ಈ ಜಾಗಗಳು ನಮಗೆ ದುರದೃಷ್ಟ ಇದು. ಈ ಭಾಗದಲ್ಲಿ ಅಂತ ತಾಕತ್ತಿರ್ತಕ್ಕಂಥ ನಾಯಕರು ಆಗಲಿ ಮತ್ತು ಇವರು ಒಂದು ಹುದ್ದೆಯನ್ನಾಗಲಿ ನಮ್ಮ ಇವ್ರಿಗೆ ಕೊಡ್ತಾ ಇಲ್ಲ. ಸುಮಾರು ಹದಿನೆಂಟು ಶಾಸಕರನ್ನು ಕೊಟ್ಟಿದೆ ಈ ಮೂರು ಜಿಲ್ಲೆಗಳು ಕಾಂಗ್ರೆಸ್ ಪಕ್ಷಕ್ಕೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಮೂರು ಮೂರು ಜಿಲ್ಲೆಗಳು ಹದಿಮೂರು ಶಾಸಕರನ್ನು ಕೊಟ್ಟಿದ್ರು ಸಹ ಈ ಭಾಗದಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಸರ್ಕಾರಗಳು ಹಿಂದೇಟಾಗ್ತವೆ. ಅವ್ರಿಗೆ ಕೊಡ್ತಕ್ಕಂಥ ಪ್ಯಾಕೇಜ್ಗಳಾಗಲಿ, ಡೆವಲಪ್ಮೆಂಟ್ ಆಗಲಿ, ಯಾವುದೇ ಆಗಲಿ ಇದನ್ನೆಲ್ಲ ಎದುರಿಸೋದಕ್ಕೆ ಸರ್ಕಾರಕ್ಕೆ ತಾಕತ್ತಿಲ್ಲ. ಆದ್ರಿಂದ ವಾಪಸ್ ಹೋಗಿದೆ ಅಂತ ಘಂಟಾಘೋಷವಾಗಿ ಹೇಳ್ತೀವಿ ಈ ಮಾತನ್ನು. ಇದನ್ನೇ ನಮ್ಮ ಇಪ್ಪತ್ತ್ಮೂರನೇ ಸಭೆ ಇಪ್ಪತ್ತ್ಮೂರನೇ ತಾರೀಕು ಕೂಡ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಹೋರಾಟಗಳು ಮುನ್ನಡೀತೀವಿ. ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಏಕಾಏಕಿ ನೀವು ಕೊನೆ ಕ್ಷಣದಲ್ಲಿ ಯಾಕೆ ದಿಢೀರ್ನಂತ ರದ್ದು ಮಾಡ್ತಂದ್ರೆ ನಾವು ಹೇಳೋ ಉತ್ತರ ಪ್ರಶ್ನೆ ಪತ್ರಕರ್ತರಿಗೆ, ಅವರಿಗೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ತಾಕತ್ತಿಲ್ಲ. ತಾಕತ್ತಿದ್ರೆ ಇಲ್ಲೇ ಮಾಡಬೇಕಿತ್ತು.
ಇದೆಲ್ಲ ತಿಳ್ಕೊಂಡು ಜ್ಞಾನೋದಯವಾಗಿ ಅವರು ದಿಢೀರ್ನೆ ಬದಲಾವಣೆಯನ್ನು ಮಾಡಿದ್ದಾರೆ. ಆದ್ದರಿಂದ ಈ ಸಮಸ್ಯೆಗಳನ್ನ ಇಟ್ಕೊಂಡು ಹೊಸ ಸಂಘಟನೆ, ನಮ್ಮ ಹೊಸ ಮುಖಂಡರು ಬಂದರೂ ಸಹ ನಾವು ಅವ್ರ ಜೊತೆಗಿರ್ತೀವಿ. ನಾವು ಜೊತೆಗಿದ್ದು ಹೋರಾಟಗಳು ಮಾಡಿ ಮುನ್ನಡೆಸ್ಕೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಗಳು ಮಾಡ್ತೀವಿ. ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ನೀವೇ. ಸಂಘಟನೆಗಳಿಗೆ, ಹೋರಾಟಗಳಿಗೆ ಬೆನ್ನೆಲುಬಾಗಿ ನಮ್ಗೆ ಸಪೋರ್ಟ್ ಕೊಟ್ಟು, ನಮ್ಮ ಹಿಂದೆ ಇದ್ದು ನಮ್ಮನ್ನು ಸಪೋರ್ಟ್ ಮಾಡಿ ನಮ್ಮನ್ನು ಇಷ್ಟು ವರ್ಷ ಬೆಳೆಸಿದ್ದೀರ. ಈ ಸಂಘಟನೆ ಇನ್ನೂ ಮುಂದುವರ್ಸ್ಕೊಂಡು ಹೋಗಬೇಕು. ನಾವು ನ್ಯಾಯಯುತವಾಗಿರ್ತೀವಿ, ಧರ್ಮ ರೀತಿಯಲ್ಲಿರ್ತೀವಿ, ಅನ್ಯಾಯಕ್ಕೆ ಕೈ ಹಾಕಲ್ಲ. ಯಾವುದೇ ವಿಚಾರ ಬಂದರೂ ರೈತರ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ, ಯಾವುದೇ ಇದ್ರೂ ಹೋರಾಟ ಮುಖಾಂತರ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಆದ್ದರಿಂದ ತಾವುಗಳು ಸಹ ಇಪ್ಪತ್ತ್ಮೂರನೇ ತಾರೀಕು ಅಂಬೇಡ್ಕರ್ ಭವನಕ್ಕೆ ಎಲ್ಲ ಜಿಲ್ಲಾ ಸಮಿತಿ ಬರ್ತಾ ಇದೆ, ರಾಜ್ಯ ಸಮಿತಿ ಬರ್ತಾ ಇದೆ, ತಾಲೂಕು ಪದಾಧಿಕಾರಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಆದ್ದರಿಂದ ತಾವುಗಳೆಲ್ಲರೂ ಬಂದು ಸಹಕಾರ ಕೊಟ್ಟು ಅವತ್ತ ಸಭೆಗೆ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ, ಮತ್ತು ಎಲ್ಲ ತಾಲೂಕಿನ ರೈತರಿಗೂ, ರೈತ ಬಾಂಧವರಿಗೂ, ಬಂದವ್ರಿಗೂ, ಬರದೇ ಇದ್ದವರು ಎಲ್ರಿಗೂ ನಾವು ವಂದನೆಗಳು ತಿಳಿಸ್ತಾ, ಎಲ್ಲರೂ ಅವತ್ತಿನ ದಿವಸ ಬರಬೇಕು ಅಂತ ನಮ್ಮ ಒಂದು ಸೂಚನೆಯನ್ನು ಕೊಡ್ತಾ ಈ ಸಭೆ ಮುಖಾಂತರ ನಾವು ತಿಳುವಳಿಕೆ.
ಗುಡಿಬಂಡೆ ತಾಲೂಕು ಅಧ್ಯಕ್ಷರಾದಂಥ ನಾರಾಯಣ ಸ್ವಾಮಿ ಅವರು.
ಸರ್, ಸಿಟ್ಟಿಂಗಲ್ಲೇ ಮಾಡಿ, ಸ್ಟ್ಯಾಂಡಿಂಗ್ ಏನು ಬೇಡ.
ಕುತ್ಕೊಂಡೆ ಮಾಡೋಣ. ಎರಡನೇದಾಗಿ ಶಿಡ್ಲಘಟ್ಟ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಅಂತ, ಮೂರನೇದಾಗಿ ಚಿಕ್ಕಬಳ್ಳಾಪುರ.